Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ನನ್ನ ಸೀರೆ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಯಾವ್ಯಾವ ಸೀರೆ ಇದೆ ಅದರ ಕಲೆಕ್ಷನ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ನಿಮಿಷ, ಫೋನ್ ಸ್ವಲ್ಪ ಕ್ರಾಸ್ ಆಗಿತ್ತು, ಅದಕ್ಕೆ ಸ್ವಲ್ಪ ಸರಿ ಮಾಡಿದೆ. ಓಕೆನಾ ಫ್ರೆಂಡ್ಸ್, ಇವಾಗ ನಾನು ನನ್ನ ಸ್ಯಾರಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಸ್ಯಾರಿ ಕಲೆಕ್ಷನ್ ತೋರಿಸ್ತೀನಿ. ಇನ್ನ ಸ್ವಲ್ಪ ಕಲೆಕ್ಷನ್ ಇದೆ, ಅದು ಮೇಲ್ಗಡೆ ಎತ್ತಿಟ್ಟಿದ್ದೀನಿ. ಅದನ್ನ ತಕ್ಕೊಡಕ್ಕೆ ನನ್ನ ಮಗ ಬರಬೇಕು. ಆ ಸೂಟ್ ಕೇಸ್ನ ಇಳ್ಸೋಕ್ಕಾಗೋದಿಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ನನ್ನ ಕೈಗೆ ಯಾವುದು ಸಿಕ್ತೋ ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನನ್ನ ಸ್ಯಾರಿ ಕಲೆಕ್ಷನ್. ಬನ್ನಿ ಇವಾಗ ನೋಡ್ಕೊಂಡು ಬರೋಣ ನನ್ನ ಸ್ಯಾರಿ ಕಲೆಕ್ಷನ್ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ. ಫಾಸ್ಟಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಆಗ ನನ್ನ ಎಲ್ಲ ವಿಡಿಯೋನು ನೀವೇ ಮೊದಲು ನೋಡ್ಬೋದು. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಬನ್ನಿ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನನ್ನ ಮೊದಲನೇ ಸೀರೆ ತೋರಿಸ್ತೀನಿ. ಮೊದಲನೇ ಸೀರೆ ಅಂದ್ರೆ ಮೊದಲು ತಗೊಂಡೆ ಅಂತಲ್ಲ, ತುಂಬಾ ಸೀರೆ ತಗೊಂಡಿದ್ದೀನಿ ನಾನು. ಎಲ್ಲ ನಮ್ಮಮ್ಮ ಕೊಡ್ಸಿರೋದು. ಆ ಸೀರೆ ಎಲ್ಲ ಫುಲ್ ಮೇಲೆ ಇದೆ ಬಾಕ್ಸಲ್ಲಿ. ಆ ಸೀರೆ ಎಲ್ಲ ನಾನು ತೋರ್ಸಕ್ಕಾಗೋದಿಲ್ಲ. ನನಗೆ ನಾನು ಈ ನಡುವೆ ನನ್ನ ಮದುವೆ ಆದ್ಮೇಲೆ ನಾನು ಯಾವ್ಯಾವ ಸೀರೆ ತಗೊಂಡೆ ಅನ್ನೋದ್ಕಿಂತ ತಗೊಂಡಿರೋದಿರ್ಬೋದು, ಕೊಡ್ಸಿರೋದಿರ್ಬೋದು, ಯಾವ್ದ್ಯಾವ್ದು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದರಲ್ಲಿ ಮೊದಲನೇ ಸೀರೆ ಇದು. ಇದು ನನ್ನ ಮದುವೆ ಸೀರೆ ನೋಡಿ, ವೈಟ್ ಸೀರೆ. ಇದು ನನ್ನ ಮದುವೆ ಸೀರೆ ನೋಡಿ. ಈ ರೀತಿ ಒಂದೊಂದು ಬುಟ್ಟ ಇದೆ, ಬಾರ್ಡರ್ ಈ ತರ ಇದೆ. ಇದು ಕಲರ್ ಬಂದು ತರ ಕ್ರೀಮ್ ಕಲರ್ ಅಲ್ಲಿದೆ, ವೈಟ್ ಲೈಟ್ ಕ್ರೀಮ್. ಇದು ನನ್ನ ಮದುವೆ ಧಾರೆ ಸೀರೆ. ಇದು ನನ್ನ ಮಗಳು ದೊಡ್ಡವಳಾದಾಗೂ ಕೂಡ ಇದನ್ನೇ ಉಡ್ಸಿದ್ದೆ. ಮತ್ತೆ ಮದುವೆ ಆದ್ಮೇಲೆ ತಿರ್ಗಾ ನಾನು ಉಟ್ಕೊಂಡೇ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ಹಿಂದೆ ಹೋಗ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆ ನನ್ನ ಮದುವೆ ಸೀರೆ ಇದು. ಇದ್ರದ್ದು ಬ್ಲೌಸ್ ಇಲ್ಲ, ಬ್ಲೌಸ್ ಚಿಕ್ಕದಾಯ್ತು, ಅದು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಈಗ ಸೀರೆ ಮಾತ್ರ ಹಾಗೆ ಇಟ್ಕೊಂಡಿದ್ದೀನಿ. ಇದು ನನ್ನ ಮದುವೆ ಸೀರೆ ಇದು. ಓಕೆನಾ ಫ್ರೆಂಡ್ಸ್, ಇದು first sari. And next sari ಬಂದು ಈ ಸ್ಯಾರಿ. ಇದು ಬ್ಲೂ ಕಲರ್ ಅಲ್ಲಿ ಇದೆ ನೋಡಿ, ಡಾರ್ಕ್ ಬ್ಲೂ, ಪರ್ಪಲ್ ಕೂಡ ಇದೆ, ಬ್ಲೂ ಕೂಡ ಇದೆ. ಈ ರೀತಿ ಇದೆ ರೇಷ್ಮೆ ಸೀರೆ ಇದು. ಇದು ನನ್ನ ಎಂಗೇಜ್ಮೆಂಟ್ ಸೀರೆ. ಎಂಗೇಜ್ಮೆಂಟ್ ಅನ್ನೋದ್ಕಿಂತ ರಿಸೆಪ್ಷನ್ ಸೀರೆ ಇದು. ರಿಸೆಪ್ಷನ್ಗೆ ಮನೆಯಿಂದ ಛತ್ರಕ್ಕೆ ಹೋಗುವಾಗ ಈ ಸೀರೆ ಉಟ್ಕೊಂಡಿದ್ದೆ ನಾನು. ತುಂಬಾನೇ ಚೆನ್ನಾಗಿದೆ ಈ ಸೀರೆ.
ಒಂದೆರಡು ಸತಿ ಉಟ್ಕೊಂಡಿದ್ದೀನೇನೋ. ಈ ರೀತಿ ಇದೆ ನೋಡಿ, ಎಲ್ಲ ಬುಟ್ಟ ಬುಟ್ಟ ಬಂದಿದೆ, ಫುಲ್ ಲೈನ್ ಲೈನ್ ಬಾರ್ಡ್. ಇದು ಸೆರಗು. ಇದು ಈ ಸೀರೆ ನನ್ನ ರಿಸೆಪ್ಷನ್ ಸೀರೆ. ಇದು ನನ್ನ ಮದುವೆ ರಿಸೆಪ್ಷನ್ದು. ರಿಸೆಪ್ಷನ್ ಅಂದರೆ ರಿಸೆಪ್ಷನ್ ಮಾಡಲಿಲ್ಲ, ಮನೆಯಿಂದ ಛತ್ರಕ್ಕೆ ಚೌಟ್ರಿಗೆ ಹೋಗೋವಾಗ ಈ ಸೀರೆನ ನಾನು ಉಟ್ಕೊಂಡಿದ್ದೆ. ಓಕೆನಾ ಫ್ರೆಂಡ್ಸ್, ಇದು ಎರಡನೇ ಸೀರೆ. ನೀವು ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಎಲ್ಲ ವಿಡಿಯೋ ನೋಡಿದ್ಮೇಲೆ. ಆಮೇಲೆ ಬಂದು ನೆಕ್ಸ್ಟ್, ಸಾರಿ ಸ್ವಲ್ಪ ಮಧ್ಯೆ ಮಧ್ಯೆ ಕೆಮ್ತಾ ಇರ್ತೀನಿ, ಯಾಕಂದ್ರೆ ಕೆಮ್ಮಿದೆ ಸ್ವಲ್ಪ, ಜಾಸ್ತಿ ಮಾತಾಡಿದ್ರೆ ಕೆಮ್ಮಲು ಕೂಡ ಬರುತ್ತೆ. ಇದು ನೋಡಿ, ಇದು ನನ್ನ ಮದುವೆ ಸೀರೆ. ಚೆನ್ನಾಗಿದ್ಯಾ ಕಮೆಂಟ್ ಮಾಡಿ. ಅದು ಧಾರೆ ಸೀರೆ, ಆ ಧಾರೆ ಆದ್ಮೇಲೆ ಉಟ್ಕೊಂಡಿದ್ದು ಈ ಸೀರೆ. ಇದು ಮದುವೆ ಸೀರೆ, ಈ ರೀತಿ ಬಾರ್ಡರ್ ಇದೆ, ಚೆನ್ನಾಗಿದೆ ಈ ಸೀರೆ. ಗ್ರೀನ್, ಡಾರ್ಕ್ ಗ್ರೀನು, ಈ ತರ ಒಂದೊಂದು ಲೈನ್ ಮಧ್ಯದಲ್ಲಿ ಡಿಸೈನ್ ಇದೆ. ಇದೆಲ್ಲ ಚೆಕ್ಸ್. ಈ ಸೀರೆ ಎಲ್ಲ ನಮ್ಮಮ್ಮ ಕೊಡ್ಸಿರೋದು. ಇದು ಮದುವೆದು ಸೀರೆ, ಅದು ಅದು ಮತ್ತೆ ಇದು, ಈ ಮೂರೂ ಮದುವೆ ಸೀರೆ. ರೇಷ್ಮೆ ಸೀರೆ. ನಾನು ರೇಷ್ಮೆ ಸೀರೆ ಅದು ಇದು ಅಂತ ಮೆನ್ಷನ್ ಮಾಡಲ್ಲ, ಯಾಕೆಂದ್ರೆ ನನ್ನ ಹತ್ರ ಜಾಸ್ತಿ ರೇಷ್ಮೆ ಸೀರೆನೇ ಇರೋದು. ಯಾವುದಾದ್ರೂ ಬೇರೆ ಥರ ಸೀರೆ ಇದ್ರೆ ಅದು ಎಲ್ಲೋ ಒಂದೊಂದು ಆ ಕಲರು ಡಿಸೈನು ಇಷ್ಟ ಆಗಿ ತಗೊಂಡಿರ್ತೀನಿ ಅಷ್ಟೇ. ಆಮೇಲೆ ನೋಡಿ, ಇದು ನನ್ನ ಮದ್ವೆದ ಆ ಸೀರೆದೇ ಬ್ಲೌಸ್. ಇದು ಸಿಂಪಲ್ ಆಗಿ ನಮ್ಮಮ್ಮ ಹೊಲ್ಸ್ಕೊಟ್ಟಿರೋದು ನೋಡಿ, ರೌಂಡ್ ನೆಕ್ ಈ ತರ ಬ್ಲೌಸ್ ಅವಾಗ ಹೊಲ್ಸ್ತಾ ಇದ್ದಿದ್ದು 2003ನೇ ಇಸ್ವಿನಲ್ಲಿ. ಈ ತರ ಇಷ್ಟು ಸಣ್ಣ ಇದ್ದೆ ನಾನು. ಆ ಬ್ಲೌಸ್, ಇದೊಂದು ಸೀರೆದ ಬ್ಲೌಸ್ ಮಾತ್ರ ಹಾಗೆ ಇಟ್ಕೊಂಡಿದ್ದೀನಿ. ನನ್ನ ಮಗಳು ದೊಡ್ಡವಳಾದ ಕೂಡ ಈ ಸೀರೆನ ಅವಳಿಗೆ ಉಡ್ಸಿದ್ದೆ. ತಾಯಿದು ಸೀರೆ ಉಟ್ಕೋಬೇಕು ಅಂತ ಯಾರೋ ಹೇಳಿದ್ರು, ಅದಕ್ಕೆ ಈ ಬ್ಲೌಸ್ ಅವಳಿಗಾಯ್ತು, ಈ ಸೀರೆನ ಅವಳಿಗೆ ಉಡ್ಸಿದ್ದೆ, ಅದಕ್ಕೆ ಬ್ಲೌಸ್ ಹಾಗೆ ಇದೆ. ಆ್ಯಂಡ್ ಬಂದು ನೆಕ್ಸ್ಟ್ ಸೀರೆ ಇದು. ಇದು ನನ್ನ ಫೇವ್ರೆಟ್ ಸೀರೆ, ಸಾಫ್ಟ್ ಸೀರೆ ನೋಡಿ, ಸಖತ್ತಾಗಂದ್ರೆ ಸಖತ್ತಾಗಿದೆ, ಸಾಫ್ಟ್ ಸೀರೆ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ನನ್ನ ಫೇವ್ರೆಟ್. ಎಷ್ಟು ಸತಿ ಉಟ್ಕೊಂಡಿದ್ದೀನಿ ಅಂತ ಇಲ್ಲ ಈ ಸೀರೆನ, ಸಖತ್ತಾಗಿದೆ ಸೀರೆ ಇದು. ಈ ಸೀರೆ ಬಂದು ಗೌರ್ಮೆಂಟ್ ಅವರು ಕೊಟ್ಟಿದ್ದು ನನಗೆ. ಗೌರ್ಮೆಂಟ್ ಅವರು 2009ನೇ ಇಸ್ವಿನಲ್ಲೇನೋ ಏನೋ ಪೂಜೆ ಅರೇಂಜ್ ಮಾಡಿದ್ರು ಹೆಣ್ಮಕ್ಳಿಗೆಲ್ಲ. ಅವಾಗ ಅವರು ಎಲ್ಲ ಹೆಂಗಸ್ರಿಗೂ ಸೀರೆ ಕೊಟ್ಟಿದ್ರು. ಅದರಲ್ಲಿ ನನಗೆ ಸಿಕ್ಕಿದ ಸೀರೆ ಇದು. ಸಖತ್ ಅಂದ್ರೆ ಸಖತ್ ಸೀರೆ, ಒಳ್ಳೆ ಸೀರೆ, ಒಂದು ಸುಕ್ಲಾಗೋದಿಲ್ಲ. ಇದ್ರದ್ದು ಬ್ಲೌಸ್ ಕೂಡ ಹೊಲ್ಸಿದ್ದೆ, ಅದು ಸಿಕ್ಲಿಲ್ಲ ನನಗೆ, ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ. ಈ ಸೀರೆ ಮಾತ್ರ ಸಿಕ್ತು, ಅದಕ್ಕೆ ತೋರ್ಸೋಣ ಅಂತ. ನನ್ನ ಫೇವ್ರೆಟ್ ಸೀರೆ ಇದು. ಗೌರ್ಮೆಂಟ್ ಅವರು ಎಲ್ಲ ಹೆಣ್ಮಕ್ಳಿಗೂ ಒಂದು ಪೂಜೆ ಅರೇಂಜ್ ಮಾಡಿದ್ರು, ಲಕ್ಷ್ಮೀ ಪೂಜೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಹೋಗಿದ್ದೆಲ್ಲ ಹೆಂಗಸ್ರಿಗೂ ಯಾರ್ಯಾರು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಪೂಜೆಗೆ ಕುತ್ಕೊಂಡಿರ್ತಾರಲ್ಲ, ಅವ್ರಿಗೆ ಎಲ್ಲಾರ್ಗೂ ಒಂದೊಂದು ಸೀರೆ ಕೊಟ್ಟಿದ್ರು. ಅದರಲ್ಲಿ ನನಗೆ ಸಿಕ್ಕಿದ ಸೀರೆ ಇದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೀರೆ. ಎಷ್ಟು ಚೆನ್ನಾಗಿದೆ ಅಂದರೆ ಉಟ್ಕೊಂಡ್ರೆ ಅಷ್ಟು ಕಂಫರ್ಟಬಲ್ ಆಗಿರುತ್ತೆ ಆ ಸೀರೆ ಮಾತ್ರ. ಆಮೇಲೆ ಇವಾಗ ಬ್ಲೌಸ್ ತೋರಿಸ್ತೀನಿ ನೋಡಿ. ಇದು ಬ್ಲೌಸು, ನೆಕ್ ಈ ಥರ ಇದೆ, ತೋಳು ಈ ಥರ ಇದೆ. ಇದು ನಾನೇ ಹಾಕಿರೋದು. ಇದು ಸೈಡ್ಗೆ ಇದು ಬಾರ್ಡರ್ ತಗೊಂಡು ಬಂದು, ಲೇಸ್ ತಗೊಂಡು ಬಂದು ನಾನೇ ಹಾಕ್ಕೊಂಡಿರೋದು. ಆಮೇಲೆ ಈ ನೆಕ್ಗೂ ನಾನೇ ಹಾಕ್ಕೊಂಡಿರೋದು, ನೆಕ್ಕಿಗೂ ನಾನೇ ಹಾಕಿರೋದು. ಮುಂದೆನೂ ಸ್ವಲ್ಪ ಹಾಕಿದ್ದೀನಿ. ಈ ಬ್ಲೌಸ್ ಬಂದು FM ಸಿಲ್ಕಲ್ಲಿ ರೆಡಿಮೇಡ್ ಬ್ಲೌಸ್ ತಗೊಂಡಿದ್ದು ನಾನು. ಈ ಬ್ಲೌಸು ರೆಡಿಮೇಡ್ ಬ್ಲೌಸು, ಇದ್ರ ಪ್ರೈಸ್ ಬಂದು 600 ಏನೋ. ರೆಡಿಮೇಡ್ ಬ್ಲೌಸು FM ಸಿಲ್ಕಲ್ಲಿ ನಾನು ತಗೊಂಡಿದ್ದು. ಅಲ್ಲಿ ಸೀರೆ ತಗೊಳ್ಳೋವಾಗ ರೆಡಿಮೇಡ್ ಬ್ಲೌಸ್ ಇತ್ತು. ಆವಾಗ ನಾನು ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದೆ. ತುಂಬಾನೇ ಚೆನ್ನಾಗಿದೆ. ಈ ಬ್ಲೌಸ್ಗೆ ನಾನು 600 ರುಪೀಸ್ ಕೊಟ್ಟಿದ್ದೀನಿ. ಫುಲ್ ಪ್ಲೈನ್ ಆಗಿತ್ತು, ಅದಕ್ಕೆ ನಾನು ಲೇಸ್ನ ತಗೊಂಡು ಬಂದು ಬಳೆ ಸ್ಟೋರಿಂದ ಬ್ಯಾಕ್ಗೆ ತೋಳ್ಗೆಲ್ಲ ಲೇಸ್ನ ಹಾಕಿದ್ದೀನಿ. ಇದು ರೆಡಿಮೇಡ್ ಬ್ಲೌಸ್, ಓಕೆನಾ? ನೆಕ್ಸ್ಟ್ ಈ ಬ್ಲೌಸು, ಇದೆಲ್ಲ ಸುಮ್ಮನೆ ಜಾಕೆಟ್ ಪೀಸ್ ಕೊಟ್ಟಿರ್ತಾರಲ್ಲ, ಅರ್ಶಿನ ಕುಂಕುಮಕ್ಕೆ ಹೋದ್ರೆ ಕೆಲವರು ಜಾಕೆಟ್ ಪೀಸ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಕೆಲವು ಜಾಕೆಟ್ ಪೀಸ್ ನನಗೆ ಇಷ್ಟ ಆಗಿ ಹೊಲ್ಸ್ಕೊಂಡಿರೋದು ನೋಡಿ. ಈ ತರ ಬಾಕ್ಸ್ ಸ್ಕ್ವೇರ್ ನೆಕ್ ಇಕ್ಕಿದ್ದೀನಿ, ಚಿಕ್ಕದು ತೋಳು ಅಷ್ಟೇ ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ದಾರ ಇಟ್ಟಿದ್ದಾರೆ. ರೆಗ್ಯುಲರ್ ಆಗಿ ನಾನು ಒಬ್ರ ಹತ್ರನೇ ಬ್ಲೌಸ್ ಹೊಲ್ಸೋದು, ಅವರು ಮನೆಯಲ್ಲೇ ಬ್ಲೌಸ್ ಹೊಲಿತಾರೆ. ಹಾಗಾಗಿ ಈ ಬ್ಲೌಸು ಅವ್ರ ಹತ್ರನೇ ಕೊಟ್ಟು ಹೊಲ್ಸಿದ್ದೀನಿ. ಸಿಂಪಲ್ ಆಗಿ ಈ ತರ ಬ್ಲೌಸ್ ಪೀಸ್ ಕೊಟ್ಟಿದ್ರಲ್ಲ, ನನಗಿಷ್ಟ ಆಯ್ತು. ಯಾವ್ದಾದ್ರು ಸೀರೆಗೆ ಮ್ಯಾಚ್ ಮಾಡ್ಬೋದು ಅಂತ ಹೇಳಿ ಈ ತರ ಬ್ಲೌಸು ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ಅದೇ ತರ ಇನ್ನೊಂದು ಬ್ಲೌಸ್ ಹೊಲ್ಸಿದ್ದೀನಿ. ಇದು ಅಷ್ಟೇ, ಅರ್ಶಿನ ಕುಂಕುಮಕ್ಕೆ ಹೋದಾಗ ನನಗೆ ಬ್ಲೌಸ್ ಪೀಸ್ ಕೊಟ್ಟಿರೋದು. ಇದನ್ನು ಕೂಡ ಸುಮ್ಮನೆ ಒಂದು ರೌಂಡ್ ನೆಕ್ಕಿಕ್ಕಿ ಸಿಂಪಲ್ ಆಗಿ ಎಲ್ಲಾದ್ರೂ ಹೋಗ್ಬೇಕು ಅಂದಾಗ ಯಾವ್ದಾದ್ರೂ ಆ ಥರ ತೆಳುವಾಗಿರೋ ಸೀರೆ ಉಟ್ಕೊಂಡು ಹೋಗುವಾಗ ಮ್ಯಾಚ್ ಆಗುತ್ತೆ ಅಂತೇಳಿ ಇದನ್ನು ಕೂಡ ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ರೆಗ್ಯುಲರ್ ನಾನು ಹೊಲ್ಸೋದೆಲ್ಲ ಸೇಮ್ ಒಂದೇ ಒಬ್ರ ಹತ್ರನೇ ಬ್ಲೌಸ್ ಹೊಲ್ಸೋದು. ಅವರು ನಮ್ಮನೆ ಹತ್ರನೇ ಇದ್ದಾರೆ, ಮನೆಯಲ್ಲೇ ಬ್ಲೌಸ್ ಹೊಲಿತಾರೆ, ಹಾಗಾಗಿ ಹೊಲ್ಸ್ತೀನಿ. ಒಂದ್ ನಿಮಿಷ ಬಂದೆ. ನೆಕ್ಸ್ಟ್ ಬಂದು ಇನ್ನೊಂದು ಬ್ಲೌಸು. ಇದ್ರದ್ದು ಸೀರೆ ಇಲ್ಲೇ ಎಲ್ಲೋ ಇದೆ, ಆದ್ರೆ ಇದ್ರ ಜೊತೆ ಇಲ್ಲ ಇವಾಗ. ಎಲ್ಲ ಸೀರೆನೂ ಜೊತೆನೆ ಇಟ್ಟಿರ್ತೀನಿ, ಎಲ್ಲ ಬ್ಲೌಸು ಸೀರೆ ಜೊತೆಲೇ ಇಟ್ಟಿರ್ತೀನಿ. ಆದ್ರೆ ಯಾವಾಗೋ ಅರ್ಜೆಂಟಲ್ಲಿ ತೆಗಿವಾಗ ಈ ಬ್ಲೌಸು ಸಪ್ರೇಟ್ ಆಗ್ಬಿಟ್ಟಿದೆ. ಇವಾಗ ಇದ್ರದ್ದು ಯಾವ ಸೀರೆ ಅಂತ ಸಿಗ್ತಾ ಇಲ್ಲ, ಸಿಕ್ಕದಾಗ ತೋರಿಸ್ತೀನಿ ನೋಡಿ. ಇದಕ್ಕೆ ಈ ರೀತಿ ನೆಕ್ ಇಡ್ಸಿದೀನಿ, ಈ ರೀತಿ ಇದೆ ನೆಕ್ ಬ್ಯಾಕ್ ಸೈಡ್.
ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಅವ್ರ ಹತ್ರನೂ ಬುಕ್ ಇದೆ, ಇಲ್ಲಾಂದ್ರೆ ನಾನೇನ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಯಾವ ಡಿಸೈನ್ ಇಷ್ಟ ಆಗುತ್ತೋ ಅದನ್ನ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅದೇ ತರ ಅವರು ಹಾಕ್ಕೊಡ್ತಾರೆ. ಆಮೇಲೆ ನೋಡಿ, ಇದಕ್ಕೆ ಈ ರೀತಿ ಇಡ್ಸಿದ್ದೀನಿ, ತೋಳು ಹೇಗೆ ಇಟ್ಟಿದ್ದೀನಿ ನೋಡಿ. ಇದಿದೆಯಲ್ಲ, ಇದು ನಾನೇ ಹಾಕ್ಕೊಂಡಿರೋದು. ಅವ್ರು ಸಿಂಪಲ್ ಆಗಿ ಬ್ಲೌಸ್ ಹೊಲ್ಕೊಟ್ಟಿದ್ರು. ಬ್ಯಾಕ್ ಈ ತರ ಇಟ್ಬಿಟ್ಟು, ಈ ರೀತಿ ತೋಳು ಇಟ್ಬಿಟ್ಟು ಹೊಲ್ಕೊಟ್ಟಿದ್ರು. ಆದ್ರೆ ನನ್ಗೆ ಸ್ವಲ್ಪ ನಾನು ಮನೆಯಲ್ಲಿ ಏನಾದ್ರೂ ಒಂದು ಚೆನ್ನಾಗಿ ಬ್ಲೌಸ್ ಹೊಲ್ಸಿದ್ರೆ ಲೇಸ್ ತಂದು ಹಾಕೊಳ್ಳೋದು ರೂಢಿ ನನಗೆ. ಆವಾಗ ಇದನ್ನ ನಾನೇ ಹಾಕಿರೋದು. ಇದು ಈ ಬ್ಲೌಸ್ಗೆ ಈ ರೀತಿ ಲೇಸ್ನ ತಗೊಂಡ್ ಬಂದು ನಾನೇ ಸಿಂಪಲ್ ಆಗಿ ಕೈಯಲ್ಲೇ ಹೊಲ್ದಿದ್ದೀನಿ ಎರಡು ಕಡೆಗೂ. ಇದೊಂದು ಬ್ಲೌಸು. ಜಾಸ್ತಿ ಕೆಮ್ಮಲು ಬರ್ತಾ ಇದೆ. ನಾನು ಹೊಲ್ಸೋ ಎಲ್ಲ ಬ್ಲೌಸು ಅವ್ರ ಹತ್ರನೇ ಹೊಲ್ಸ್ತೀನಿ. ತುಂಬಾನೇ ಚೆನ್ನಾಗಿ ಹೊಲಿತಾರೆ. ನಾವು ಏನು ಅಳತೆ ಕೊಡ್ತೀವೋ ಕರೆಕ್ಟಾಗಿ ಹೊಲಿತಾರೆ. ನಾವು ಹೇಳಿರೋ ಡಿಸೈನ್ನ ಕರೆಕ್ಟಾಗಿ ಇಡ್ತಾರೆ. ಆಮೇಲೆ ನಮ್ಗೆ ಅದು ಸರಿ ಹೋಗಿಲ್ಲ ಅಂದರೆ ಮತ್ತೆ ವಾಪಸ್ ಕೊಟ್ಟರೆ ಸರಿ ಮಾಡಿ ಕೊಡ್ತಾರೆ. ಆಮೇಲೆ ತುಂಬ ಕಮ್ಮಿ ದುಡ್ಡಿಗೆ ಹೊಲ್ಕೊಡ್ತಾರೆ. ನಾನು ಆಚೆಗಡೆ ನೋಡಿರೋ ಪ್ರಕಾರ ತುಂಬಾನೇ ಕಮ್ಮಿ ದುಡ್ಡು. ಅದೆಷ್ಟು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಆಮೇಲೆ ನೋಡಿ ಈ ಬ್ಲೌಸು. ಈ ಬ್ಲೌಸು ಡಿಸೈನು ಎಲ್ಲ ನೋಡಿ ತಗೊಂಡಿದ್ದು ನಾನು. ನೋಡಿ ಈ ರೀತಿ ಇದೆ ಮುಂದೆಗಡೆ, ಇದು ಫ್ರಂಟು, ಇದು ಬ್ಯಾಕ್. ಆಮೇಲೆ ತೋಳಿ ಥರ ಇದೆ. ಇದು ನಾನು ಮೀಶೋದಲ್ಲಿ ತಗೊಂಡಿದ್ದು. ಈ ಡಿಸೈನ್ ಇಷ್ಟ ಆಗಿ ಬ್ಲ್ಯಾಕ್ ಕಲರು ಬೇರೆ ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ಡಿಸೈನು. ಆಮೇಲೆ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ತಗೊಂಡಿದ್ದು ನಾನು. ಆದ್ರೆ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ ಇದನ್ನ ಹಾಕೊಂಡ್ರೆ, ಯಾಕೆಂದ್ರೆ ತುಂಬಾ ವರ್ಕ್ ಇದೆಯಲ್ಲ, ಜಾಸ್ತಿ ಸ್ವೆಟ್ ಆಗುತ್ತೆ ಇದು. ಜಾಸ್ತಿ ಸ್ವೆಟ್ ಆಗುತ್ತೆ ಇದನ್ನ ಹಾಕೊಂಡ್ರೆ ಮಾತ್ರ. ಆದ್ರೆ ತುಂಬಾ ಚೆನ್ನಾಗಿದೆ, ಕರೆಕ್ಟ್ ಸೈಜ್ ಬಂತು ನಂದು. ಆಮೇಲೆ ನೆಕ್ಸ್ಟ್ ಬಂದು ಈ ಸೀರೆ. ಇದು ಅಷ್ಟೇ ರೇಷ್ಮೆ ಸೀರೆನೆ, ಸಾಫ್ಟ್ ಸೀರೆ ಇದು. ಈ ತರ ಇದೆ. ಇದು ಅಷ್ಟೇ ನನ್ನ ಫೇವ್ರೇಟ್ ಸೀರೆ. ಇದನ್ನು ಅಷ್ಟೇ ಎಷ್ಟೊಂದು ಸತಿ ಉಟ್ಕೊಂಡಿದ್ದೀನಿ, ಎಷ್ಟೊಂದು ಸತಿ ಉಟ್ಕೊಂಡಿದ್ದೀನಿ. ಈ ಸೀರೆನೂ ಅಷ್ಟೇ, ಹಂಗೆ ಫೋಟೋ ತಗೋತಾ ಇದ್ದೆ ತಮ್ಲೈನ್ಗೆ ಹಾಕಕ್ಕೆ. ಈ ಸೀರೆನೂ ಅಷ್ಟೇ ಎಷ್ಟೊಂದು ಸತಿ ಉಟ್ಕೊಂಡಿದ್ದೀನಿ. ಈ ಸೀರೆ ಬಂದು ನಮ್ಮಮ್ಮ ಕೊಡಿಸಿದ್ದು ನನಗೆ, ಮದುವೆ ಆದಮೇಲೆ ಕೊಡಿಸಿದ ಸೀರೆ ಇದು. ಅದನ್ನು ತುಂಬ ಚೆನ್ನಾಗಿದೆ, ಸಾಫ್ಟ್.
ಆಮೇಲೆ ಈ ಸೀರೆ ನೋಡಿರ್ತೀರಾ ಎಲ್ಲರೂ, ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು, ಹೋದ್ ಸತಿ ತಗೊಂಡಿದ್ದ ಸೀರೆ ಇದು. ಇದೆಲ್ಲ ನನ್ನ ಹತ್ರ ಇರೋ ಸೀರೆ ಎಲ್ಲ ನಾನು FM ಸಿಲ್ಕಲ್ಲೇ ತಗೊಳ್ಳೋದು. ಅಲ್ಲಿ ತಗೊಂಡಿದ್ದು ರೇಷ್ಮೆ ಸೀರೆ. ಈ ರೀತಿ ನನಗೆ ಪಿಂಕ್ ಅಂದರೆ ತುಂಬ ಫೇವ್ರೆಟ್ಟು. ಪಿಂಕ್ ಆ್ಯಂಡ್ ಗ್ರೀನಿಂದ ತಗೊಂಡಿದ್ದೀನಿ. ಇದನ್ನ ಬ್ಲೌಸ್ ಹೊಲ್ಸಿಲ್ಲ, ಹಾಗೇನೆ ಇಟ್ಟಿದ್ದೀನಿ. ಹೋದ್ ಸತಿ ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದ ಸೀರೆ ಇದು. ಹೋದ್ ಸತಿ ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದ ಸೀರೆ. ಇನ್ನು ಬ್ಲೌಸ್ ಹೊಲ್ಸಿಲ್ಲ, ಬ್ಲೌಸ್ ಹೊಲ್ಸ್ಬೇಕು. ಬ್ಲೌಸ್ ಬಂದು ಈ ರೀತಿ ಪಿಂಕ್ ಕಲರಲ್ಲಿದೆ. ಬ್ಲೌಸ್ ಹೊಲ್ಸ್ಬೇಕು, ಇನ್ನ ಬ್ಲೌಸ್ ಹೊಲ್ಸಿಲ್ಲ, ಹಾಗೇನೆ ಇಟ್ಟಿದ್ದೀನಿ. ಯಾವಾಗ ಹೊಲ್ಸ್ತೀನಿ ಗೊತ್ತಿಲ್ಲ. ಆಮೇಲೆ ನೆಕ್ಸ್ಟ್ ಬಂದು ಈ ಸೀರೆ. ಇದು ನಾರ್ಮಲ್ ಸೀರೆ, ಇದೇನು ರೇಷ್ಮೆ ಸೀರೆ ಅಲ್ಲ, ನಾರ್ಮಲ್ ಸೀರೆ. ಸಾಫ್ಟ್ ಆಗಿದೆ, ಚೆನ್ನಾಗಿದೆ ಉಟ್ಕೊಳ್ಳೋಕ್ಕೆ, ಡೈಲಿ ವೇರ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಸೀರೆದು ಬ್ಲೌಸ್ ಹೊಲ್ಸಿಲ್ಲ, ಹಾಗೇನೆ ಇಟ್ಟಿದ್ದೀನಿ. ಈ ಸೀರೆನ ನಾನು ತಗೊಂಡ ಇಲ್ಲ ಯಾರಾದ್ರೂ ಕೊಟ್ರ ಅಂತ ನೆನಪಿಲ್ಲ. ನಾನು ತಗೊಂಡಿದ್ರೆ ಈ ಥರ ಸೀರೆ ನಾನು ತಗೊಂಡಿರೋದಿಲ್ಲ, ಯಾಕಂದ್ರೆ ನಾನು ಇಷ್ಟಪಡೋದು ಇಲ್ಲ ಆ ಥರ ಸೀರೆನ. ಮೋಸ್ಟ್ಲಿ ಯಾರೋ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಯಾರೋ ಕೊಟ್ಟಿದ್ದಾರಾ ನಾನೇ ತಗೊಂಡ ಅಂತ ಗೊತ್ತಿಲ್ಲ. ಅದೊಂದು ಸೀರೆ ಇದೆ. ಆಮೇಲೆ ನೆಕ್ಸ್ಟ್ ಬಂದು ಈ ಸೀರೆ. ಈ ಸೀರೆ ನೋಡಿ ಈ ರೀತಿ ಇದೆ, ಪಿಂಕ್. ನಾನು ತೋರಿಸೋ ಸೀರೆಯಲ್ಲಿ ಜಾಸ್ತಿ ಪಿಂಕ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದೇ ರೀತಿ ಎಲ್ಲೋ ಮತ್ತೆ ಪಿಂಕ್ ಈ ಕಲರಲ್ಲಿ ನಾನು ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಸೆರ್ಗು, ಇದು ನೋಡಿ, ಇದು ಬಾರ್ಡರು ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಗಿ ತಗೊಂಡಿರೋ ಸೀರೆ ಇದು, ಸಾಫ್ಟ್ ಆಗಿದೆ. ಇದು FM ಸಿಲ್ಕಲ್ಲಿ ತಗೊಂಡಿರೋ ಸೀರೆ, FM ಸಿಲ್ಕಲ್ಲಿ ತಗೊಂಡಿರೋ ಸೀರೆ. ಇದಕ್ಕೆ ಬ್ಲೌಸ್ ಬಂದು ಈ ತರ ಕೊಟ್ಟಿದ್ದಾರೆ, ಆದ್ರೆ ನಾನಿನ್ನೂ ಹೊಲ್ಸಿಲ್ಲ, ಹೊಲ್ಸ್ಕೋಬೇಕು. ತುಂಬ ಚೆನ್ನಾಗಿದೆ ಅಲ್ಲ ಆ ಸೀರೆ. ಅದನ್ನು ಬ್ಲೌಸ್ ಹೊಲ್ಸಿಲ್ಲ, ಹಾಗೆ ಇಟ್ಟಿದ್ದೀನಿ. ಅಂಡ್ ನೆಕ್ಸ್ಟ್ ಬಂದು ಈ ಸೀರೆ. ಈ ಸೀರೆ ಬಂದು ಒಂದು ಶಾಪಲ್ಲಿ ತಗೊಂಡಿದ್ದು, FM silk ಅಲ್ಲ, ಒಂದು ಶಾಪಲ್ಲಿ ತಗೊಂಡಿದ್ದು. ನನಗೆ ಮತ್ತೆ ನನ್ನ ತಮ್ಮನ ಹೆಂಡತಿ ಇಬ್ಬರಿಗೆ ಒಂದೇ ತರ ಸೀರೆ ತಗೊಂಡೆ. ಕಲರ್ ಬೇರೆ, ಆದ್ರೆ ಸೇಮ್ ಡಿಸೈನ್ ಸೀರೆ ತಗೊಂಡೆ. ಅವಳಿಗೊಂದು ನನ್ಗೊಂದು ಅಂತ ತಗೊಂಡೆ. ಅದರಲ್ಲಿ ಇದೊಂದು ಸೀರೆ ತುಂಬಾನೇ ಇಷ್ಟ ಆಯ್ತು ಈ ಸೀರೆ ನನಗೆ, ಅದಕ್ಕೆ ಈ ಸೀರೆ ತಗೊಂಡೆ. ಪರ್ಪಲ್ ಕಲರ್ ಅಲ್ಲಿ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಲೈನ್ ಇದೆ, ಗ್ರೀನ್ ಕಲರ್ ಬಾರ್ಡರ್ ಇದೆ, ಗ್ರೀನ್ ಕಲರ್ ಸೆರಗು ಕೂಡ ಗ್ರೀನ್ ಕಲರು, ತುಂಬಾ ಚೆನ್ನಾಗಿದೆ. ಅದ್ರದ್ದು ಬ್ಲೌಸ್ ಈ ರೀತಿ ಸಿಂಪಲ್ ಆಗಿ ಹೊಲ್ಸಿದೀನಿ.
ರೇಷ್ಮೆ ಸೀರೆ ಆದರೆ ಮಾತ್ರ ನಾನು ಡಿಸೈನ್ ಇಟ್ಟು ಹೊಲಿಸ್ತೀನಿ. ರೇಷ್ಮೆ ಸೀರೆ ಅಲ್ಲ ಅಂದರೆ ಸಿಂಪಲಾಗಿ ಹೊಲಿಸ್ತೀನಿ. ನೋಡಿ, ಈ ರೀತಿ ಬಾಕ್ಸ್ ಥರ ನೆಕ್ಕಿಟ್ಟಿದ್ದೀನಿ ತೋಳಿಂಗೆ. ಸಿಂಪಲ್ಲಾಗಿ ಹೊಲ್ಸಿದ್ರೆ ಎಲ್ಲಾದರೂ ಡೈಲಿ ಯೂಸ್ಗೆ ಉಟ್ಕೊಬೇಕು, ಇಲ್ಲ ಸಿಂಪಲ್ಲಾಗಿ ಸ್ವಲ್ಪ ಎಲ್ಲಾದರೂ ಹೋಗಿ ಬರ್ಬೇಕಂದ್ರೆ ಈ ರೀತಿ ಇದ್ರೆ ಚೆನ್ನಾಗಿರುತ್ತೆ. ಏನಾದರೂ ಮದುವೆ ಫಂಕ್ಷನ್ ಆ ಥರ ಹೋಗ್ಬೇಕು ಅಂದರೆ ರೇಷ್ಮೆ ಸೀರೆ ಉಟ್ಕೊಳ್ತೀವಲ್ಲ, ಆವಾಗ ಸ್ವಲ್ಪ ಗ್ರ್ಯಾಂಡಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಮಾತ್ರ ನಾನು ಆ ಥರ ರೇಷ್ಮೆ ಸೀರೆಗೆ ಮಾತ್ರನೇ ಗ್ರ್ಯಾಂಡಾಗಿ ಹೊಲ್ಸೋದು. ಇದ್ದಂತೆ ನಾರ್ಮಲ್ ಸೀರೆಗೆಲ್ಲ ನಾನು ಹೊಲ್ಸೋದಿಲ್ಲ ಡಿಸೈನ್ ಎಲ್ಲ ಇಟ್ಟು. ನೋಡಿ, ಇದೊಂದು ಬ್ಲೌಸು. ಇದು ಬಂದು FM ಸಿಲ್ಕಲ್ಲಿ ತಗೊಂಡಿರೋದು. ಇದು ನಾನು ತಗೊಂಡಿರೋದಲ್ಲ. ತೋಳ್ ನೋಡಿ ಈ ಥರ ಇದೆ. ಇದು ನಮ್ಮ ಯಜಮಾನ್ರ ಅಕ್ಕ ಇದ್ದಾರಲ್ಲ, ಅವ್ರ ಮಗ ತಂದ್ಕೊಟ್ಟಿರೋದು ನನಗೆ. ಅವನ ಮದುವೆನಲ್ಲಿ ಈ ಬ್ಲೌಸನು ಮತ್ತೆ ಸ್ಯಾರಿ ತಂದ್ಕೊಟ್ಟಿರೋದು. ಆ ಬ್ಲೌಸ್ ನೋಡಿ ಈ ಥರ ಇದೆ, ಫ್ರಂಟ್ ಈ ಥರ ಇದೆ, ಈ ಸೈಡ್ ಮಾತ್ರ ಡಿಸೈನ್ ಬಂದಿದೆ. FM ಸಿಲ್ಕಲ್ಲಿ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ರೇಟ್ ಕೂಡ. ಡಿಸೈನ್ ನೋಡಿ ಈ ರೀತಿ ಇದೆ ಬ್ಯಾಕಲ್ಲಿ, ತುಂಬ ಚೆನ್ನಾಗಿದೆ. ಇಲ್ಲೆರಡು ಕುಚ್ಚು ಬಂದಿದೆ ನೋಡಿ ತೋಳ್ಗೆ. ಇದು ರೆಡಿಮೇಡ್ ಬ್ಲೌಸ್. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ. ನೆಕ್ಸ್ಟ್ ಬಂದು ಈ ಸ್ಯಾರಿ ನೋಡಿ, ಇದು ಈ ಥರ ಚಿಕ್ಕ ಬಾರ್ಡ್ರು ಈ ಥರ ಇದೆ. ಇದು ಮೇಲ್ಗಡೆದು, ಇದು ಮೇಲ್ಗಡೆ ಬಾರ್ಡರು, ಇದು ಕೆಳಗಡೆ ಬರೋದು ಮಾವಿನಕಾಯಿ ಬಾರ್ಡರು. ಇದು ಕೂಡ ರೇಷ್ಮೆ ಸೀರೆನೆ ನೋಡಿ, ಈ ರೀತಿ ಬುಟ್ಟ ಬುಟ್ಟ ಬಂದಿದೆ, ಎಲೆ ಡಿಸೈನು. ಇದು ಸಾಫ್ಟ್ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಗ್ರೀನ್ ಕಲರು, ಗ್ರೀನ್ ಮತ್ತೆ ಯೆಲ್ಲೋ ಕಲರ್ ಮಿಕ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ. ಎಲ್ಲ ಸೀರೆಗೂ ರೇಷ್ಮೆ ಸೀರೆ ಅಂದ್ರೆ ಎಲ್ಲ ಸೀರೆಗೂ ನಾನು ಪಾಲ್ಸ್ ಹಾಕಿ ಬ್ಲೌಸ್ ಹೊಲ್ಸಿ ಜಿಗ್ಜಾಗ್ ಎಲ್ಲ ಮಾಡಿಸಿ ನೀಟಾಗಿ ಇಟ್ಬಿಡ್ತೀನಿ. ಆದ್ರೆ ಉಟ್ಕೊಳ್ಳೋದು ಮಾತ್ರ ಒಂದ್ಸತಿ, ಜಾಸ್ತಿ ಅಂದ್ರೆ ಎರಡು ಸತಿ ಅಷ್ಟೇ, ಮತ್ತೆ ನಾನು ಉಟ್ಕೊಳ್ಳೋದೇ ಇಲ್ಲ. ನನಗೆ ಅದೇನೋ ಗೊತ್ತಿಲ್ಲ, ಒಂದ್ಸತಿ ಉಟ್ಕೊಂಡಿರೋ ಸೀರೆನ ಮತ್ತೆ ಇನ್ನೊಂದ್ಸತಿ ಉಟ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಇನ್ನೊಂದ್ಸತಿ ಉಟ್ಕೊಬೇಕು ಅಂದ್ರೆ ಅದು ಹೊಸ ಸೀರೆನೇ ಆಗಿರ್ಬೇಕು ಅಂತ ಅನ್ನೋದು ನನ್ನಿಷ್ಟ. ಓಕೆನಾ ಫ್ರೆಂಡ್ಸ್? ಜಾಸ್ತಿ ಅಂದ್ರೆ ಒಂದ್ಸತಿ ಉಟ್ಕೊಂಡು ಯಾವ್ದಾದ್ರು ಫಂಕ್ಷನ್ಗೆ ಹೋಗಿರ್ತೀನಿ, ಇಲ್ಲಾಂದ್ರೆ ಎರಡನೇ ಸತಿ ಉಟ್ಕೊಳ್ತೀನಿ ಅಷ್ಟೇ. ಅದಕ್ಕೆ ಮೇಲೆ ನಾನೆಲ್ಲ ಉಟ್ಕೊಳ್ಳೋದಿಲ್ಲ, ನನಗಿಷ್ಟ ಆಗಲ್ಲ. ನನಗೇನಿದ್ರು ಒಂದೊಂದು ಸತಿ ಒಂದೊಂದು ಫಂಕ್ಷನ್ಗೆ ಹೋದ್ರು, ಇವಾಗ ಒಂದು ಮದುವೆಗೆ ಹೋಗಿರ್ತೀವಿ, ಅಲ್ಲಿ ಈ ಸೀರೆನ ಉಟ್ಕೊಂಡು ಹೋಗಿರ್ತೀವಿ, ಅಲ್ಲಿ ಫೋಟೋ ತೆಗ್ದಿರ್ತಾರೆ. ಆಮೇಲೆ ತಿರ್ಗಾ ಇನ್ನ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತೀವಿ, ಅಲ್ಲಿ ಮತ್ತೆ ಇದೇ ಉಟ್ಕೊಂಡೋದ್ರೆ ಅಲ್ಲಿ ಕೂಡ ಅದೇ ಫೋಟೋ, ಇಲ್ಲಿ ಅದೇ ಫೋಟೋ ಬರುತ್ತೆ. ನನ್ಗೆ ಅದಿಷ್ಟ ಇಲ್ಲ. ನನಗೆ ಯಾವುದೇ ಫಂಕ್ಷನ್ಗೆ ಹೋದ್ರು ಎಲ್ಲಿಗೆ ಹೋದ್ರು ಸೀರೆ ಮಾತ್ರ ಬೇರೆ ಬೇರೆನೇ ಇರಬೇಕು. ಒಂದೇ ಸೀರೆನ ನಾನು ಉಡೋದೇ ಇಲ್ಲ. ರೇಷ್ಮೆ ಸೀರೆ ಆದ್ರೂ ಅಷ್ಟೇನೆ, ನಾನು ಒಂದೇ ಸತಿ ಉಟ್ಕೊಳ್ಳೋದು, ಜಾಸ್ತಿ ಅಂದ್ರೆ ಎರಡು ಸತಿ, ಅದ್ರ ಮೇಲೆ ನಾನು ಉಟ್ಕೊಳ್ಳೋದಿಲ್ಲ ಸೀರೆನ.
ನಾರ್ಮಲ್ ಆಗಿ ರೇಷ್ಮೆ ಸೀರೆ ಬಿಟ್ಟು ನಾರ್ಮಲ್ ಆಗಿ ಮನೆ ಹತ್ರ ಉಟ್ಕೊಳ್ಳೋ ಸೀರೆ ಏನಾದರೂ ಇದ್ರೆ ಅದನ್ನ ಬೇಕಾದ್ರೆ ಒಂದೆರಡು ಮೂರು ಸತಿ ಉಟ್ಕೊಂಡಿರ್ತೀನಿ. ಅದು ರೇರ್, ಎಲ್ಲೋ ನಾನು ಸೀರೆನೇ ಉಡೋದಿಲ್ಲ. ಏನಾದರೂ ಫಂಕ್ಷನ್ ಇದ್ರೆ ಅಷ್ಟೇ ಸೀರೆ ಉಡೋದು. ಇಲ್ದಿದ್ರೆ ನನಗೂ ಸೀರೆಗೂ ತುಂಬಾನೇ ದೂರ. ಯಾಕೆಂದ್ರೆ ನನಗೆ ಆಗೋದಿಲ್ಲ. ಸೀರೆ ಉಟ್ಕೊಂಡ್ಬಿಟ್ರೆ ನನಗೆ ಒಂಥರ ಫುಲ್ ಸುಸ್ತಾದಂಗೆ ಆಗ್ಬಿಡುತ್ತೆ. ಒಂದೇ ಕಡೆ ಕೂತಿರ್ಬೇಕು ಅನ್ಸುತ್ತೆ, ಏನು ಕೆಲಸ ಮಾಡ್ಕೂಡ್ದು. ಆಮೇಲೆ ಸೀರೆನ ಗಲೀಜು ಮಾಡ್ಕೋಕೂಡ್ದು. ನನಗೆ ಅದು ತುಂಬಾನೇ ಇಂಪಾರ್ಟೆಂಟು. ನಾನು ಸೀರೆ ಉಟ್ಕೊಂಡೆ ಅಂದರೆ ಸುಮ್ಮನೆ ಓಡಾಡ್ತಾ ಇರಬೇಕು, ಇಲ್ಲ ಒಂದು ಕಡೆ ಕುತ್ಕೊಂಡಿರ್ಬೇಕು. ಏನು ಕೆಲಸ ಮಾಡಂಗಿಲ್ಲ. ಸೀರೆ ಉಟ್ಕೊಂಡು ಎಲ್ಲೂ ಒಂದು ಕಡೆ ಕುತ್ಕೊಳ್ಳೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತೀನಿ ನಾನು, ಎಲ್ಲ ಕೊಳೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿ ನಾನು ಅದಕ್ಕೆ ಸೀರೆ ತುಂಬಾನೇ ನೀಟಾಗಿರುತ್ತೆ. ನಂದು ಸೀರೆ ತುಂಬ ವರ್ಷ ಆದರೂ ಅಷ್ಟೇ ತುಂಬ ನೀಟಾಗಿರುತ್ತೆ. ಒಂದು ಬಾರ್ಡರ್ ಕೂಡ ನಾನು ಗಲೀಜು ಮಾಡಿರೋದಿಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀನಿ. ಅದರದ್ದು ಬ್ಲೌಸ್ ಇದು ನೋಡಿ, ಈ ರೀತಿ ಹೊಲ್ಸಿದ್ದೀನಿ. ಅದರದ್ದು ಬ್ಲೌಸು ಡಿಸೈನ್ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಲೇಸ್ ಹಾಕಿದ್ದಾರೆ. ಈ ರೀತಿ ಡಿಸೈನ್ ಮಾಡಿ ಹೊಲ್ಸ್ಕೊಂಡಿದ್ದೀನಿ ಈ ಸೀರೆಗೆ. ಯಾಕೆಂದ್ರೆ ಸಾಫ್ಟ್ ಆಗಿದೆ ಅಲ್ವಾ, ಆವಾಗ ಬ್ಲೌಸನ್ನು ಸಿಂಪಲ್ ಆಗಿ ಹೊಲ್ಸ್ಕೊಂಡ್ರೆ ನಮಗೆ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಹೊತ್ತಿರ್ಬೋದು, ಹೆವಿ ಅಂತ ಅನ್ಸೋದಿಲ್ಲ. ಅದಕ್ಕೆ ಸಾಫ್ಟ್ ಆಗಿರೋ ಸೀರೆಗೆಲ್ಲ ನಾನು ಈ ರೀತಿ ಸಿಂಪಲ್ ವರ್ಕೆ ಮಾಡಿಸ್ತೀನಿ. ಇದನ್ನ ಈ ರೀತಿ ಡಿಸೈನ್ ಮಾಡಿ ಹೊಲ್ಸ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಸೀರೆ ಬಂದು